ಏಕಮೇವಾದ್ವಿತೀಯಂ.
ಸಿಂಪ್ಟಮ್ಸು ಶುರು ಮಾಡ್ಬಿಟ್ಟಿರುತ್ತೆ. ಏನು ಅಂದ್ರೆ ತನ್ನ ಮೂಲ ಜಾಗಕ್ಕೆ ಹೋಗೋದಕ್ಕೆ ಅದು ಆ ತೊರಿತಾ ಇರುತ್ತೆ. ನನ್ನ ಟೈಮ್ ನನ್ನಲ್ಲಿ ಅಂದ್ರೆ ಮತ್ತೆ ಜನ್ಮ ಎತ್ತದಕ್ಕೆ ಅದು ಗೊತ್ತಿರುತ್ತೆ, ಇನ್ನು ಜನ್ಮ ಎತ್ತಲ್ಲ ನಂಗೆ ಸಾಕಾಗಿದೆ ಅಂತ. ಆ ಜನ್ಮ ಎತ್ತಬಾರ್ದು ಅಂದಾಗ ಪಾಪಕರ್ಮಗಳಿಗೆ ಅದು ಆಸ್ಪದ ಕೊಡಲ್ಲ. ನೀವು ಅಲ್ಲಿ ಹೋಗಿ ಇನ್ನೊಂದು ಕೆಟ್ಟ ಕೆಲಸ ಮಾಡಬೇಕು ಅಂದ್ರೆ ಮತ್ತೆ ಪಾಪ ಗುರಿ ಆಗ್ತೀರಾ, ಮತ್ತೆ ಇನ್ನೊಂದು ಜನ್ಮ ಎತ್ತ ಎತ್ತಾರ ಗೊತ್ತಿಲ್ಲ, ಆದ್ರೆ ಯಾವ ಜನ್ಮಕ್ಕೆ ಹೋಗ್ತಾರ ಗೊತ್ತಿಲ್ಲ, ಬಟ್ ಹುಟ್ಟಬೇಕಲ್ಲ ಭೂಮಿಯಲ್ಲೇ, ಹುಟ್ಟಕ್ಕೆ ಅದು ರೆಡಿ ಇರಲ್ಲ. ಅಂದ್ರೆ ಆತ್ಮ ಶುದ್ಧಿಯಾಗಿರುತ್ತೆ, ಅದು ಗೊತ್ತಿರುತ್ತೆ. ಸಿಂಪ್ಟಮ್ಸ್ ಹತ್ರ ಬಂದಾಗ ಅದು ಗೊತ್ತಾಗುತ್ತೆ, ನನ್ನ ಟೈಮ್ ಮುಗ್ದಿದೆ, ನಾನು ಇದು ಮತ್ತೆ ಬೇಡ, ನನಗೆ ಈ ಜನ್ಮದ ಜಂಜಾಟಗಳು ಬೇಡ, ನನ್ನ ಫೈನಲ್ ಸ್ಟೇಜ್ಗೆ ಹೋಗ್ತಾ ಇದ್ದೀನಿ ಅಂತ ಅದಕ್ಕೆ ಅನುಭವ ಆದಾಗ ಅದು ನೀವು ಹೇಳ್ತೀರ, ಒಂದು ಮನುಷ್ಯ ಅವ್ನು ನೋಡಿದ್ರೆ ಈ ಥರ, ಅವನು ಕೆಲವು ಇದಕ್ಕೆ ಸ್ಪಂದಿಸ್ತಾ ಇಲ್ಲ, ಅವನು ಯಾವಾಗಲೂ ಒಂಥರ ಮುಖ ಸಿಂಟರ್ಸ್ಕೊಂಡಿರ್ತಾನೆ, ಅವನು ಒಂಥರ ಪ್ರೀತಿಯಾಗಿ ಯಾರನ್ನೂ ಇದು ಮಾಡಲ್ಲ, ಹೆಂಡತಿ ಮಕ್ಕಳ ಜೊತೆ ಪ್ರೀತಿಯಾಗಿರಲ್ಲ. ಯಾಕೆ ಅಂದರೆ ಅವನಿಗೆ ಅದು ಯಾವುದಕ್ಕೂ ಅವನ ಮನಸ್ಸು ಮಾಡಬೇಕು ಅಂದ್ರೂ ಕೂಡ ಆತ್ಮ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರಲ್ಲ. ಯಾಕಂದರೆ ಅದಕ್ಕೆ ಆತ್ಮ ಗೊತ್ತಾಗ್ತಾ ಇರುತ್ತೆ, ನಂದು ಇದಲ್ಲ, ನಂದು ಇದಲ್ಲ, ನಾನು ಮತ್ತೆ ನನ್ನ ಈ ಜನ್ಮ ಅಲ್ಲ, ನನಗೆ ಈ ಲೈಫ್ ಅಲ್ಲ ಅಂತ ಅದು ಹೇಳ್ತಾ ಇದ್ದಾಗ, ಅದು ಸಪೋರ್ಟ್ ಮಾಡ್ತಿದ್ದಾಗ ಮನುಷ್ಯ ಬದಲಾವಣೆ ಆಗ್ತಾ ಇರ್ತಾನೆ. ಅವನಿಗೆ ಏನೋ ಒಂಥರ ಇರ್ತಾನೆ, ಈ ಅಂದರೆ ಸ್ಪಂದಿಸಲ್ಲ, ಯಾವ ವಿಷಯಕ್ಕೂ ಸ್ಪಂದಿಸಲ್ಲ. ಕಾರಣ, ಯಾವ ಮನುಷ್ಯನು ಸ್ಪಂದಿಸಲ್ಲ ಅಂದ್ರೆ ಏನು, ಅವ್ನು ಬೇಕು ಅಂತ ಮಾಡ್ಕೊಂತಾನ? ಅವ್ನಿಗೆ ಸ್ಪಂದಿಸಕ್ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಆತ್ಮ ಸ್ಪಂದಿಸ್ತಾ ಇಲ್ಲ ಆತ ಆಗಿರ್ತಾನೆ. ನೋಡೋರಿಗೆ ತುಂಬಾ ಕೆಟ್ಟದಾಗಿ ಕಾಣಿಸುತ್ತೆ ವಿಷಯ ಅಷ್ಟೇ. ಆತ್ಮಕ್ಕೆ ತುಂಬಾ ಪವರ್ಫುಲ್ಲು, ಅದಕ್ಕೂ ಗೊತ್ತಿರುತ್ತೆ ತಾನು ಎಲ್ಲಿದ್ದೀನಿ, ತನ್ನ ಸಮಯ ಎಲ್ಲಿದ್ದೆ, ತಾನು ಏನ್ ಮಾಡ್ತಾ ಇದ್ದೀನಿ, ನನ್ನ ಸಮಯ ಎಷ್ಟಿದೆ ಅಂತ. ಮನುಷ್ಯ ದೇಹ ಇದು, ಈ ಆತ್ಮ ಬಿಟ್ಟು ಹೋಗಿದ ತಕ್ಷಣ ದೇಹ ಏನೂ ಇಲ್ಲ, ನಿರ್ಜೀವ, ಇದಕ್ಕೇನು ಅರ್ಥ ಇಲ್ಲ. ಪವರ್ ಇರೋದೇ ಆತ್ಮಕ್ಕೆ. ಅಂದ್ರೆ ಅದಕ್ಕೆ ಸೆನ್ಸ್ ಅದು ಗೊತ್ತಿರುತ್ತೆ, ನಾನು ಏನು, ನಾನು ಹೇಗೆ, ನಾನು ಎಲ್ಲಿಗೆ ಹೋಗ್ಬೇಕು ಅಂತ. ಇದು ಕೊನೆಯದು ಕೆಲವರಿಗೆ. ಇನ್ನು ಕೆಲವರಿಗೆ ಮನುಷ್ಯ ಜನ್ಮದಲ್ಲೇ ಏಳು ಜನ್ಮ ಇದೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು. ಅಂದ್ರೆ ತುಂಬ ಋಷಿ ಮುನಿಗಳು ಹಳೆ ಇವರು ತಿಳ್ಕೊಂಡವರು ಹೇಳಿರೋದು, ಏಳು ಜನ್ಮ ದಾಟ್ ದಾಟಬೇಕು ಒಬ್ಬ ಮನುಷ್ಯನಿಗೆ, ಅದರಲ್ಲೂ ಏಳು ಜನ್ಮ ಇದೆ ಅಂತ. ಈ ಏಳು ಜನ್ಮನ ಮುಗ್ದಿರುತ್ತೆ ನೋಡಿ, ಕೊನೆಯದಾಗಿ ಏಳು ಆರು ಜನ್ಮ ಮುಗ್ದು ಏಳನೇ ಜನ್ಮ, ಈ ಜನ್ಮಕ್ಕೆ ಬಂದವನ ಮಾತ್ರ ಅವನು ತುಂಬಾನೇ ವ್ಯತ್ಯಾಸವಾಗಿರ್ತಾನೆ ಮನುಷ್ಯ. ವ್ಯತ್ಯಾಸ ಅಂದ್ರೆ ಇದೆ, ಸ್ಪಂದಿಸಲ್ಲ, ಯಾವ್ದು ಬೇಕಾಗಿಲ್ಲ ಅವನಿಗೆ, ಯಾವ್ದ್ರ ಆಸೆ ಇರಲ್ಲ, ಭೂಮಿ ಮೇಲೆ ಆಸೆ ಇಲ್ಲ, ದುಡ್ಡಿನ ಮೇಲೆ ಆಸೆ ಇಲ್ಲ, ಏನ್ ಮೇಲೂ ಆಸೆ ಇರಲ್ಲ. ಯಾಕೆ ಆಸೆ ಇಲ್ಲ ಅಂತ ಇಟ್ಕೊಳ್ಳಿ, ದುಡ್ಡು ಇಟ್ಕೊಂಡು ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ, ಅವಶ್ಯಕತೆ ಇಲ್ಲ ನನಗೆ ಅಂತ. ಭೂಮಿ ಇಟ್ಕೊಂಡು ಏನ್ ಮಾಡ್ಲಿ, ನಂದಲ್ಲ, ನಾನು ಇವತ್ತ ನಾಳೆ ನನ್ನ ದೇಹ ಬಿಟ್ಟು ಹೋಗ್ತೀನಿ, ಈ ಆಸೆಗಳು ಬರಲ್ಲ ಮೊದಲಿಂದಾಗಿ. ಈ ಸಿಂಪ್ಟಮ್ಸ್ ಯಾರಿಗ್ ಬರಕ್ ಶುರು ಆಗುತ್ತೋ ಅವ್ರದ್ದು ಕೊನೆ ಜನ್ಮನೇ ಇದು. ಯಾವ ಮನುಷ್ಯನಿಗೆ ಆಧ್ಯಾತ್ಮದಲ್ಲಿ ಇದ್ರೂ ಏ ನಂಗೊಂದು ಎಕರೆ ಜಾಗ ತಗೋಬೇಕಪ್ಪ, ನಾನೊಂದು ಹತ್ತು ಹತ್ತು ಹೆಕ್ಟೇರ್ ಬಿಲ್ಡಿಂಗ್ ಕಟ್ಬೇಕಪ್ಪ, ನಾನೊಂದು ಅಷ್ಟು ದುಡ್ಡು ಕೂಡಿ ಇಡ್ಬೇಕಂತ ಯಾವನಿಗಿರುತ್ತೋ ಅವನಿಗೆ ಇನ್ನೂ ಜನ್ಮಗಳಿರುತ್ತೆ, ಅವ್ನು ಮುಗ್ದಿಲ್ಲ ಅಂತಾನೆ ಅರ್ಥ. ಯಾವ ವ್ಯಕ್ತಿಗೆ ಯಾವುದ್ರ ಮೇಲೇನೂ ಆಸೆ ಇಲ್ವೋ ಅವನು ಕಂಪ್ಲೀಟ್ ಎಂಡಿಂಗ್ ಅದು. ಆಸೆ ಬರಲ್ಲ. ಪ್ರಕೃತಿ ಆತನಿಗೆಲ್ಲ ತಿಳಿಸಿರುತ್ತೆ, ಇವೆಲ್ಲ ನಶ್ವರ, ಕಣ್ಣು ಮುಂದೆ ಕಾಣುವ ಸುಂದರತೆ, ನೀನು ನೋಡಬೇಕು, ಅನುಭವಿಸ್ಬೇಕು, ಬಿಟ್ಟು ಹೋಗ್ಬೇಕು, ಇನ್ನು ನೀನು ಪಡೆಯಕ್ಕೆ ಟ್ರೈ ಮಾಡಬೇಡ ಅಂತ.
ಇನ್ಯಾಕೆ ಪಡೆ ಪಡೆಗೆ ಏನು ಸಾಧ್ಯ ಇದೆ? ಬೇಲಿ ಹಾಕೋಬೋದಷ್ಟೇ ಇದು ನಂದು ಅಂತ ಸುಮ್ಮನೆ ಹಾಕೊಂಡು ಸುಮ್ಮನೆ ಹೇಳ್ಕೊಂಡೆ ನಂದು ಒಂದು ಎಕರೆ ಜಾಗ ಇದೆಯಪ್ಪ ಅಂತ ಹೇಳುವಾಗ ಕೊನೆಗೆ ಅದೇ ಮಣ್ಣಿಗೆ ಮಣ್ಣು ಹಾಕ್ತೀವಿ. ಒಂದು ಹತ್ತು ವರ್ಷನೋ ಎರಡು ಎರಡು ವರ್ಷ ಹತ್ತು ವರ್ಷ ಎರಡು ವರ್ಷಕ್ಕೆ ಮಣ್ಣನ್ನ ಹಿಂಗೆ ಎತ್ತಿದ್ರೆ ಪುಡಿಯಾಗಿರುತ್ತೆ, ಅಲ್ಲಿ ನಮ್ಮ ದೇಹನೂ ಮಣ್ಣಾಗೋಗ್ಬಿಟ್ಟಿರುತ್ತೆ. ಮಣ್ಣಿಗೆ ಮಣ್ಣಾಗೋ ದೇಹಕ್ಕೆ ಯಾಕೆ ಇವೆಲ್ಲ? ಮನುಷ್ಯ ತಿಳ್ಕೊಳ್ಳೋದು ತುಂಬ ಇದೆ. ತಿಳ್ಕೊಬೇಕಂದ್ರೆ ಅದೇ ಆಕ್ಟಿವೇಶನ್ ಆಗಬೇಕು. ಚಕ್ರ ಚಕ್ರ ಆಕ್ಟಿವೇಶನ್ ಅಂದ್ರೆ ಇದೆ, ಒಂದೊಂದು ಚಕ್ರ ಹಿಂಗೆ ತಿರ್ಕೊಂಬಂದು ಆಗಲ್ಲ, ಅನುಭವ ಜ್ಞಾನೋದಯ ಆಗೋದು ಅದೇ ಚಕ್ರ ಆಕ್ಟಿವೇಶನು. ಕೇಳೋರು ಅಷ್ಟೇ, ನನ್ಗೆ ಗೊತ್ತಿಲ್ಲ, ಗುರುಗಳನ್ನ ಕೇಳಿ ಅವರು ಆನ್ಸರ್ ಮಾಡ್ತಾರೆ. ಬಟ್ ನನ್ನ ಅನುಭವ ಏನು ಅಂತಂದ್ರೆ ಆಗಿದೆ ಈ ಥರ. ಸೇರ್ಬೇಕಾದವರು, ಬರಬೇಕಾದವರು, ಕುಂಡಲಿನಿ ಮಾಡಬೇಕಾದವರು ಎಲ್ಲರಿಗೂ ನಾ ಇದನ್ನೇ ಹೇಳ್ತಾ ಇರೋದು.
ಈಗ ನಿಮ್ಮ ನಂಬರ್ ಕೊಡ್ತೀವಿ, ವೀಕ್ಷಕರು ಯಾರಾದರೂ ಫೋನ್ ಮಾಡಿದರೆ.
ಹಾಂ ಖಂಡಿತ ನಾನು ಏನು ಕೊಡ್ತೀನಿ ಅಂದರೆ ನಾನು ಹೇಳೋದು ಇಷ್ಟೇ,
ಹ್ಞೂ
ಸತ್ಯ ಸಂಗತಿಗಳನ್ನ ನಾನು ಇಲ್ಲಿ ನೋಡಿ, ಇಲ್ಲಿ ಇದು ಮನುಷ್ಯ ನಿರ್ಮಿತವಾದದಲ್ಲ, ಪ್ರಕೃತಿ ನಿರ್ಮಿತ.
ಹ್ಞೂ
ಇದ್ರ ಪಕ್ಕದಲ್ಲಿ ಕೂತ್ಕೊಂಡು ನಾನು ಏನಾರ ಸುಳ್ಳಾಡೋದಾಗ್ಲಿ, ನೋಡಿ ಈ ಬೇವಿನ ಮರದ ಕಡೆ ಕೂತಿದ್ದೀನಿ ನಾನು, ಬೇವಿನ ಮರದ ಇದರಲ್ಲಿ ಕೂತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇಷ್ಟು ನನ್ನ ಕೂರಿಸಿದೆ ಅಂತ ಪ್ರಕೃತಿ ಕೂರಿಸಿದೆ, ಒಳ್ಳೆಯ ಸಂದೇಶನ ಕೊಡೋಕ್ಕೆ ಕೂರಿಸಿದೆ. ನನ್ನ ಜೀವಿತ ಇರೋವರೆಗೂ ನಾನು ಹೇಳೋದಿಷ್ಟೇ, ಒಳ್ಳೆ ಸಂದೇಶಗಳನ್ನ ಕೊಡ್ತೀನಿ, ನನಗಾಗಿರೋ ಅನುಭವನ ಹೇಳ್ತೀನಿ. ನಾನು ಪಂಡಿತ ಅಲ್ಲ, ಅನುಭವಗಳು ಸತ್ಯ ಸಂಗತಿಗಳನ್ನ ಹೇಳಬಲ್ಲೆ.
ಹ್ಞೂ
ಆದರೆ ಒಂದೇ ಒಂದು ಝೀರೋ ಸುಳ್ಳಾಡಲ್ಲ ನಾನು, ಅವಶ್ಯಕತೆ ಇಲ್ಲ ನನಗೆ.
ಹ್ಞೂ
ಸುಳ್ಳು ಹೇಳಿ ಸುಳ್ಳಾಡಿ ಯಾರನ್ನೋ ದಾರಿ ತಪ್ಪಿಸುವಂಥ ಕೆಲಸ ನಾವು ಯಾರೂ ಮಾಡ್ತಾ ಇಲ್ಲ. ಈ ನಾವು ಮಾಡ್ತಾ ಇರೋದೇನು, ಗುರುಗಳು ನೀವೊಂದು ಗುರು ಏನು ಗುರುಕುಲ ಕಟ್ತಾ ಇದ್ದೀರಾ, ಅರ್ಥ ಏನು? ನಮ್ಮ ಧರ್ಮ ಸಂಸ್ಕೃತಿ ನಮ್ಮ ಇದು ಧರ್ಮ ಉಳೀಲಿ ಅಂತ, ಒಳ್ಳೆಯ ಕಾರ್ಯಗಳು ನೂರು ಜನಕ್ಕೆ ರೀಚ್ ಆಗಲಿ ಅಂತ. ನನ್ನನ್ನು ನೀವು ಶಿಷ್ಯರಾಗಿ ದ ಇದು ದೀಕ್ಷೆ ಕೊಟ್ಟು ಒಬ್ಬ ಶಿಷ್ಯನಾಗಿ ಮಾಡಿದ್ದೀರಾ. ನನ್ನ ಧರ್ಮ ಏನು? ನನಗಾಗಿರೋ ಅನುಭವನ ಸತ್ಯ ಸಂಗತಿಗಳನ್ನ ಹೇಳ್ಬೇಕು, ಸತ್ಯ ಸಂಗತಿ ಕುರುಡರಾಗಿರೋರಿಗೆ ದಾರಿ ತೋರಿಸುವಂಥ ಕೆಲಸ ಮಾಡಬೇಕು. ಇದು ಒಬ್ಬ ಮನುಷ್ಯನಾಗಿ ನನ್ನ ಧರ್ಮ, ಇದನ್ನ ನಾನು ಮಾಡಬೇಕು, ಅದನ್ನ ನಾನು ಮಾಡ್ತೀನಿ. ಯಾರು ಕೇಳಿದ್ರು ಕೊಡ್ಬೋದು, ಆದರೆ ಅನುಭವಗಳು ಈ ನೇರವಾಗಿ ಕೇಳಿದ್ರೆ ಚಕ್ರ ತೋರಿಸಿ ಅಂದ್ರೆ ಚಕ್ರ ತೋರ್ಸೋಕ್ಕಾಗಲ್ಲ.
ಕೈ ಹೊರ ತಾತಾಯಿ ತೋರಿಸ್ದಂಗೆ ತೋರ್ಸೋಕ್ಕಾಗೋದಿಲ್ಲ.
ಇಲ್ಲ ಇಲ್ಲ, ಚಕ್ರ ಯಾರು ತೋರ್ಸೋಕ್ಕಾಗಲ್ಲ. ಮನುಷ್ಯನ ಬದಲಾವಣೆ ಬಂತು ಅಂದ್ರೆ ಆತನಿಗೆ ಚಕ್ರ ಆಕ್ಟಿವೇಟ್ ಆಗಿದೆ ಗೊತ್ತಾಗುತ್ತೆ. ಒಂದು ಬದಲಾವಣೆ ಅಲ್ಲ, ಹತ್ತಾರು ಬದಲಾವಣೆಗಳಾಗ್ತವೆ, ಹತ್ತಾರು ಬದಲಾವಣೆಗಳಾಗ್ತವೆ.
ಹ್ಞೂ ಜೀವನನೇ ಬದಲಾವಣೆ ಆಗಿರುತ್ತೆ.
ಹತ್ತಾರು ಬದಲಾವಣೆಗಳು ನಿಮಗೆ ಆಯ್ತು ಅಂದ್ರೆ ಚಕ್ರ ನಿಮ್ ಕಣ್ಮುಂದೆನೆ ಕಾಣಿಸುತ್ತೆ.
ಹ್ಞೂ
ಅದೇ ಚಕ್ರ, ಇನ್ಯಾವ ಚಕ್ರಗಳು ಕಣ್ಮುಂದೆ ಸುತ್ತೋದು ಯಾವ್ದು ಇರೋದಿಲ್ಲ.
ಹ್ಞೂ
ಆಮೇಲೆ ಕೆಲವ್ರಿಗೆ ದೇವಿ ದರ್ಶನಗಳು, ನನಗೆ ಕೆಲವು ಸಂಗತಿಗಳನ್ನ ಭಗವಂತ ತಿಳಿಸಬಾರ್ದು ಅಂತ ಹೇಳಿದಾರೆ. ದಯವಿಟ್ಟು ನಾನು ಅದಕ್ಕೋಸ್ಕರ ಕೆಲವು ವಿಷಯಗಳನ್ನ ಹೇಳಲ್ಲ. ಕಾರಣ ಯಾಕಂತಂದ್ರೆ ಈ ಪ್ರಪಂಚದಲ್ಲಿ ತುಂಬಾ ನಿಗೂಢ ವಿಷಯಗಳು ನಿಗೂಢವಾಗೇ ಇದೆ, ಅದನ್ನ ಹೇಳ್ಬಾರ್ದು ಅಂತಲೂ ಇದೆ, ಹೇಳ್ಬಾರ್ದು, ಅದು ಇರಬಾರ್ದು.
ಒಳಗಡೆ ಇರಬೇಕು ಅವು, ಹೊರಗಡೆ ಬರ್ಬಾರ್ದು.
ಅದು ಅದು ಹೇಳ್ತು ಅಂದ್ರೆ ಪ್ರಕೃತಿಗಾಗಲಿ ಪ್ರಪಂಚಕ್ಕಾಗಲಿ ಅರ್ಥ ಇಲ್ದಂಗೆ ಆಗೋಗ್ಬಿಡುತ್ತೆ. ಅದರಿಂದ ಕೆಲವು ಸಂಗತಿಗಳನ್ನ ನಾನು ಖಂಡಿತವಾಗ್ಲೂ ಅನುಭವಗಳನ್ನ ಹೇಳ್ಬಾರ್ದು ಅಂತ ನನಗೆ ದೈವ ಪ್ರೇರಣೆ ಆಗಿದೆ, ಖಂಡಿತವಾಗ್ಲೂ ನಾನು ಹೇಳಲ್ಲ.
ಹ್ಞೂ ಕೆಲವು ಇರಲಿ,
ಆದರೂ ನಾನು ಎಲ್ರಿಗೂ ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ
ಸ್ವಂತ ಅನುಭವ ಮಾಡಿಕೊಳ್ಳಿ, ಸಾಧನೆ ಮಾಡ್ಕೊಂಡು.
ಸ್ವಂತ ಅನುಭವಗಳು, ಅದೇನೇ ಹೇಳ್ತಾರೆ, ಸ್ವಂತ ಅನುಭವಗಳನ್ನ ನೀಟಾಗಿ ಮಾಡಬೇಕು. ಹೇಗೆ ಅಂತಂದ್ರೆ ಈ ಮೊದಲನೇ ಸ್ಟೆಪ್ಪೇ ಸ್ವಾರ್ಥ ಅನ್ನೋದು ಫಸ್ಟ್ ಕಟ್ ಮಾಡಬೇಕು.
ಹ್ಞೂ ಹ್ಞೂ
ಸ್ವಾರ್ಥ ಅದನ್ನ ಫಸ್ಟ್ ಕಟ್ ಮಾಡಿ. ಎರಡನೇದು ಕೋಪನ ಕಟ್ ಮಾಡ್ಬೇಕು. ಕೋಪ ಬೆಂಕಿ ಒಳಗಡೆ ಸುಡ್ತಾ ಇರುತ್ತೆ, ನೀವು ಅದ್ರ ಮೇಲೆ ಏನೇ ಹಾಕಿದ್ರು ನಶಿಸಿ ಹೋಗುತ್ತೆ.
ಹ್ಞೂ
ಫಸ್ಟ್ ಕೋಪನ, ನನಗೆ ಇತ್ತು ಕೋಪ, ತುಂಬಾ ಕೋಪ ಇತ್ತು ನನಗೆ.
ಹ್ಞೂ
ದೇವರು ಪನಿಷ್ಮೆಂಟು ರೀತಿಯಲ್ಲಿ ನನ್ನ ಕಮ್ಮಿ ಮಾಡಿದ್ದು ಹೇಗೆ ಅಂದರೆ, ಇದು ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಬೆಕ್ಕುಗಳು ಮರಿ ಹಾಕಿದ್ದು ಎಂಟು ಮರಿಗಳಾದವು. ಎಂಟು ಮರಿಗಳೇನಾದವು ಬೆಳೀತಾ ಬೆಳೀತಾ ಮನೆ ಒಳಗಡೆ ನಾನು ಇವಾಗ ಸಾಧನೆಗಳು ಕೂರಬೇಕು, ಕೂರೋ ಮನೆ ಶುದ್ಧವಾಗಿರ್ಬೇಕು. ಶುದ್ಧವಾಗಿರ್ಬೇಕು ಅಂದರೆ ನೀಟಾಗಿರ್ಬೇಕು, ಒರೆಸಿ ಮಾಡಿ ನೀಟಾಗಿರ್ಬೇಕು. ನಾನು ಮೂರು ಟೈಮು ಸಾಧನೆ ಕೂರಬೇಕು. ಕೂರ್ಬೇಕಾದ್ರೆ ಎಲ್ಲ ಮೂಲೆಗಳಲ್ಲೂ ಹೋಗಿ ಹುಚ್ಚ ಇದು ಇಷ್ಟಿಷ್ಟು ಕಕ್ಕ ಮಾಡಿ ಇಡುತ್ತೆ ಪ್ರತಿ ಟೈಮ್ಗೆ.
ಹ್ಞೂ
ಅವಾಗ ಸ್ಟಾರ್ಟಿಂಗಲ್ಲಿ ನನ್ನ ಕೋಪ, ಏನು ಮಾಡೋದು, ದೊಣ್ಣೆ ತಗೊಂಡು ಬಡ್ದು ಬಿಡೋಣ, ಹಾಗೆ ಹೀಗೆ ಹಂಗೆ ಹಿಂಗೆ ಅಂತ ಓಡಿಸೋದೆಲ್ಲ ಆಯಿತು. ಕೊನೆಗೆ ನನಗೆ ಅನುಭವ ಆಗ್ತಾ ಬಂತು. ಯಾವಾಗ ನಾನು ಅದನ್ನ ತೆಗಿಯೋಕ್ಕೆ ನನ್ನ ಮನಸ್ಪೂರ್ವಕ ತೆಗಿಯೋಕ್ಕೆ ಶುರು ಮಾಡ್ತೀನೋ ನನ್ನ ಕೋಪ ಕಮ್ಮಿ ಆಗ್ತಾ ಬಂತು. ಬರ್ತಾ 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 ಏನು ಅನುಭವ ಆಯಿತು ಅಂದರೆ, ಕೋಪ ಕಮ್ಮಿ ಆಗಬೇಕು, ನನಗಿದ್ದ ಕೋಪ, ಆ ಕೋಪ ಕಮ್ಮಿ ಆಗ್ಬೇಕಂದ್ರೆ ಇದನ್ನ ನಾನು ಒಂದು ಹತ್ತು ಸಲ ತೆಗೆದಾಗ ನನಗೇನಾಯಿತು, ತೆಗಿತಾ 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 ನಾರ್ಮಲ್ ಆಗಾಯ್ತು. ಕೊನೆಗೆ ಇದು ಒಂದು ಸೇವೆ ಅಂತ ಅನಿಸ್ತು ನನಗೆ.
ಹ್ಞೂ
ಅದು ಒಂದು ಸೇವೆನೇ, ಮೂಕ ಪ್ರಾಣಿಯ ಒಂದು ಸೇವೆ. ಮಾಡ್ತಾ ಮಾಡ್ತಾ ನನಗೆ ಅದರಲ್ಲಿ ಕೋಪ ಕಮ್ಮಿ ಆಗಿರೋದು ನನಗೆ. ಯಾವುದ್ರಲ್ಲಿ ಈ ಬೆಕ್ಕುಗಳು ಹುಚ್ಚೆ ಕಕ್ಕ ಮಾಡಿದ್ರು ಮೂರು ಟೈಮ್ ಮಾಡಿದ್ರೆ ಮೂರು ಟೈಮ್ ಕ್ಲೀನ್ ಮಾಡ್ತಿದ್ದೆ ನಾನು.
ಹ್ಞೂ
ಕ್ಲೀನ್ ಮಾಡ್ತಾ ಮಾಡ್ತಾ ಬರ್ತಾ ನನಗೆ ಕೋಪ ಕಮ್ಮಿ ಆಗ್ತಾ ಬಂತು. ಯಾವಾಗ ನಿಮ್ಮಲ್ಲಿ ಕೋಪ, ಮೊದಲನೇದಾಗಿ ಕೋಪ ಯಾರ ಹತ್ರ ಇದೆಯೋ ಅದು ನೀವು ಏನೇ ಹಾಕಿದ್ರು ಸುಟ್ಟು ಭಸ್ಮ ಮಾಡುತ್ತೆ, ನಮ್ಮೊಳಗಡೆ ಭಸ್ಮ ಮಾಡುತ್ತೆ. ಬೆಂಕಿ ಹೊರಗಡೆ ಭಸ್ಮ ಮಾಡಿದ್ರೆ ಇದು ನಮ್ಮೊಳಗಡೆ ಭಸ್ಮ ಮಾಡುತ್ತೆ. ಅದರಿಂದ ಮೊದಲು ಕೋಪ ಮನುಷ್ಯ ಪ್ರತಿಯೊಬ್ಬನೂ ಆಗಲ್ಲ. ಆದರೆ ಈ ಥರ ಕೆಲವು ಇದು ಭಗವಂತ ನಮಗೆ ಕೊಟ್ಟು ಕಮ್ಮಿ ಮಾಡಿಸ್ತಾರೆ. ಬಟ್ ನನಗೆ ಅದಾದ್ಮೇಲೆ ಇವಾಗ ನನಗೆ ಎಲ್ಲನೂ ಕಮ್ಮಿ ಆಗಿದೆ. ಅಂದ್ರೆ ತಾಳ್ಮೆ ಬಂದಿದೆ ಜೀವನದಲ್ಲಿ. ತಾಳ್ಮೆ, ಇದನ್ನ ಕೋಪನ ಸುಡೋಂಥ ಮದ್ದು ನಾ ಈ ಪ್ರಪಂಚದಲ್ಲಿ ಎಲ್ಲೂ ನೋಡಿಲ್ಲ. ಆದರೆ ಅನುಭವಗಳು ಅದನ್ನ ಕಮ್ಮಿ ಮಾಡಿಸುತ್ತೆ.
ಮತ್ತು ಅದು ಸಿಟ್ಟು ಹೋದ್ಮೇಲೆ ಮನುಷ್ಯನಿಗೆ ಜೀವನ ಅಂಬೋದು ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಆ ಅದರಿಂದ ನಾನು ನನ್ನ ಮೊದಲನೇ ಸಜೆಷನ್ ಪ್ರತಿಯೊಬ್ಬ ಯಾರಿಗೆ ಆದರೂ ಕೂಡ ಎಂಥದೇ ಕೋಪ ಇರಲಿ, ದಯವಿಟ್ಟು ಕೋಪನ ಬೇರೆ ಬೇರೆ ರೀತಿಯಲ್ಲಿ ನೀವೇ ಸಮಾಧಾನ ಮಾಡ್ಕೋಬೇಕಂದ್ರೆ ನೀವು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಕೋಬೇಕು.
ಹ್ಞೂ
ನಾನು ಯಾಕೆ ಕೋಪನ ಹೆಂಗೆ ಕಮ್ಮಿ ಮಾಡ್ಕೋಬೇಕಂದ್ರೆ ಅದೊಂದು ಮೂಕ ಪ್ರಾಣಿ, ಅದಕ್ಕೆ ಗೊತ್ತು ಅರಿವಿಲ್ಲ, ಅದು ಅದನ್ನ ಮಾಡ್ತಾ ಇದೆ, ನನಗೆ ಅರಿವಿದೆ, ನಾನು ಒಡೆದು ಸಾಯಿಸೋದ್ರಿಂದ ಅದರ ಉಪಯೋಗ ಇಲ್ಲ. ಅದರ ಅರ್ಥ ಏನು, ಅದನ್ನ ನಾವು ಮಾಡ್ಕೋಬೇಕು. ಆವಾಗ ನಮಗೆ ಕೋಪಗಳು ಈ ಥರ ಕಮ್ಮಿ ಆಗ್ತಾ ಬರ್ತವೆ. ಅಂದ್ರೆ ನಾವು ಅನುಭವಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು, ನಾವು ಅನುಭವಗಳನ್ನ ಬೆಳೆಸ್ಕೋಬೇಕು, ನಾವು ದೊಡ್ಡ ವ್ಯಕ್ತಿಗಳಾಗಬೇಕು. ಹೇಗೆ ಅಂದ್ರೆ ಅನುಭವಗಳು ಆವಾಗ ಅದು ಅನುಭವ ಹೇಗೆ ಬರುತ್ತೆ? ಜ್ಞಾನ ಉದಯದಿಂದ ಬರುತ್ತೆ. ಜ್ಞಾನ ಉದಯ ಎಲ್ಲಿಂದ ಬರುತ್ತೆ? ಚಕ್ರದಿಂದ ಬರುತ್ತೆ. ಚಕ್ರ ಹೇಗೆ ಬರುತ್ತೆ? ನಾವು ಸಾಧನೆಗಳನ್ನ ಪರ್ಫೆಕ್ಟಾಗಿ ಮಾಡಬೇಕು. ಇದನ್ನ ಮಾಡಿದಾಗ ಇದು ನನ್ನ ಮೊದಲನೇ ಅನುಭವ. ನಿಮ್ಮ ಶಿಷ್ಯಂದ್ರಲ್ಲಿಗೆ ಅವ್ರಿಗೆ ಏನು ಅನುಭವ ಆಗಿದೆಯೋ ಅಲ್ಲ ಅವರ ಅನುಭವ ಏನೋ ನನ್ಗೆ ಗೊತ್ತಿಲ್ಲ, ಆದರೆ ನನ್ನ ಪ್ರಾಕ್ಟಿಕಲ್ ಆಗಿ ಅನುಭವ ನಾನು ಹೇಳೋದು, ಹ್ಮ್
ಒಬ್ಬೊಬ್ಬರಿಗೆ ಅವ್ರವ್ರದ್ದಾದ ಅನುಭವಗಳು ಆಗ್ತಾ ಇರ್ತವೆ.
ಹಾ ಅನುಭವ ಆಗುತ್ತೆ, ಆದ್ರೆ ಅನುಭವದಿಂದ ಉಪಯೋಗ ಏನು ಅನ್ನೋದು ತುಂಬಾ ಇಂಪಾರ್ಟೆಂಟು.
ಅವರು ಬ ಮುಂದೆ ಬ ಜೀವನ ಬದಲಾಯಿಸಬೇಕು, ಜೀವನದ ದಿಕ್ಕನ್ನು ಬದಲಾಯಿಸಬೇಕು.
ಆ ಬದಲಾವಣೆ ಮಾಡ್ಕೋಬೇಕು. ಬದಲಾವಣೆ ಆಗಿದೆಯಾ ಅದೇ ಅನುಭವ. ಅನುಭವ ನಿಮ್ಗೆ ಇವಾಗ ನೋಡಿ, ಪ್ರಯಾಣಿಕ ಎಲ್ಲ ಹೋಗ್ತಾ ಇರ್ತೀರ, ಒಂದು ಅದ್ಭುತ ಜಾಗ ಕಾಣಿಸುತ್ತೆ ಟೂರ್ ಹೋಗ್ಬೇಕಾದ್ರೆ, ಓ ತುಂಬಾ ಅದ್ಭುತ ಜಾಗ ನೋಡಿದೆ ಅಂತ ಅದು ಒಂದು ಅನುಭವನೇ. ಇನ್ನೊಂದ್ ಕಡೆ ಹೋಗ್ತೀರಾ, ಅದು ಇನ್ನೊಂದು ಏನೋ ಕಾಣಿಸುತ್ತೆ, ಅದು ಅದ್ಭುತನೇ. ಆದ್ರೆ ನೀವು ಅದನ್ನ ನೋಡ್ಕೊಂಡ್ ಬರ್ತೀರಾ, ಆದ್ರೆ ನಿಮ್ಮ ಜೀವನಕ್ಕೆ ಅದರಿಂದ ಕಲಿತ ಪಾಠ ಏನು?
ಹ್ಞೂ, ಅದು ಸತ್ಯನೇ. ಮತ್ತೆ ಸನಾತನ ಧರ್ಮ ಹೇಳೋದು ಅದನ್ನೇ.
ಅಲ್ಲಲ್ಲ, ಅದು ನಿಮಗೆ ಬೇಕಾಗಿರೋದು, ಅದು ನಿಮಗೆ ಉಪಯೋಗ ಆಗಿದೆಯಾ? ನೋಡೋದು ಕಣ್ಣಿಂದ ಎಲ್ಲ ಅನುಭವಗಳಾಗುತ್ತೆ, ಆದ್ರೆ ನಿಮ್ಮ ಜೀವನನ ಬದಲಾಯಿಸಿದ್ಯಾ? ಅದು ಬೇಕಾಗಿರೋದು ಮನುಷ್ಯನಿಗೆ.
ಇವತ್ತು ಈಗ ಇವತ್ತಿಲ್ಲದ ನಾಳೆ ಅದು ಅರಿವು ಉಂಟು ಉಂಟಾಗುತ್ತೆ ಅವರಿಗೂ ಕೂಡ.
ಹಾ, ಅಲ್ಲ, ಆಗ್ಬೇಕು ಅದು. ಅದೇ ನಿಜವಾದ ಆಕ್ಟ್ ಕುಂಡಲಿನಿ ಆಕ್ಟಿವೇಶನ್, ನಿಜವಾದ ಆಕ್ಟಿವೇಶನ್ ಅದು.
ಆಗುತ್ತೆ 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 ಆಗುತ್ತೆ, ನಿಧಾನವಾಗಿ ಆಗುತ್ತೆ. ಯಾಕಂದ್ರೆ ಅರಿವು ಬರ್ಬೇಕಂದ್ರೆ ಒಂದೇ ಸಲ ಬರೋದಿಲ್ಲ. ನೀವು ಹೇಳಿದ್ರಲ್ಲ ಆತ್ಮದ ಪ್ರಯಾಣ ಅಂಬೋದು ಒಂದಿರುತ್ತೆ ಅಂತಂದು, ಸ್ವಲ್ಪ ಅವ್ರ ನಿಧಾನಗತಿ ಇರುತ್ತೆ, ಒಂದೆಲ್ಲ ಒಂದು ದಿವಸ ಅವ್ರಿಗೆ.
ಹ್ಮ್ ಹಾ ಹಾ ಅಲ್ಲಲ್ಲ, ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಕಲಿಯೋರ್ಗೆ ಒಂದೇ ಸಲ ನನಗೇನು ಆಗ್ಲಿಲ್ಲ ಅಂತ ಯಾರು ಅನ್ಕೋಬೇಡಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ಒಬ್ಬೊಬ್ರಿಗೆ ಒಂದೊಂಥರ ಅನುಭವಗಳಿರುತ್ತೆ.
ಹ್ಞೂ
ಚಕ್ರ ನನಗೆ ಆಯ್ತಾ, ನನ್ಗೆ ಆಗ್ಲಿಲ್ಲ, ಆಮೇಲೆ ಆಗಿಗೆ ಅಂತಲ್ಲ. ಚಕ್ರ ಅನ್ನೋದು ನಾನು ಇದೇ ಹೇಳಿದ್ದು, ಮನುಷ್ಯನ ಜೀವನವನ್ನ ಪ್ರತಿಯೊಂದು ಹಂತ ಹಂತನ ಬದಲಾಯಿಸೋದೇ ಚಕ್ರ, ಅದೇ ಚಕ್ರ ಆಕ್ಟಿವೇಶನ್.
ಹ್ಞೂ ಜೀವನ ಜೀವನನೇ ಒಂದು ಪಾಠಶಾಲೆ ಆಗಿಬಿಡುತ್ತೆ ಹೋಗ್ತಾ ಹೋಗ್ತಾ.
ಹಾ, ನಿಮ್ಮನ್ನು ಬದಲಾಯಿಸುತ್ತಲ್ಲ ಪ್ರತಿಯೊಂದು ಹಂತ ಹಂತಕ್ಕೂ, ಅದೇ ನಿಮ್ಗೆ ಇದು.
ಹ್ಞೂ
ಆಮೇಲೆ ಇನ್ನು ಕೆಲವು ಸೀಕ್ರೆಟ್ಸ್ಗಳು ಆ ಹೇಳ್ಬೇಕಾ?
ಹ್ಞೂ ಬೇಡ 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 ಬೇಡ.
ಹಾ,
ಅವು ಕೆಲವು ಸೀಕ್ರೆಟ್ಗಳು ಸೃಷ್ಟಿ.
ಅಲ್ಲ, ಸೀಕ್ರೆಟ್ ಅಂದ್ರೆ ಅದಲ್ಲ ಅದಲ್ಲ ಈ ಭೂಮಿ ಮೇಲೆ ಇವಾಗ ಮೂಕ ಪ್ರಾಣಿಗಳದು ಬೆಕ್ಕು ನಾಯಿಗಳು ರಾತ್ರಿ ಹೊತ್ತೆಲ್ಲ ಕಿರ್ಚಾಡ್ತಾವಲ್ಲ, ಅದು ಅದ್ರದ್ದು ಅದು ಏನು ಅಂದ್ರೆ, ರಾತ್ರಿ ಹೊತ್ತು ಯಾವ ಪ್ರಾಣಿಗಳು ಮೂಕ ಪ್ರಾಣಿಗಳು ಟಾರ್ಚ್ ಬಿಟ್ಟಾಗ ಕಣ್ಣು ಹೊಳಿಬೇಕು ಅಂಥದ್ದು ಯಾವುದು?
ಹ್ಞೂ ಹೇಳಿ. ಹ್ಞೂ
ಬೆಕ್ಕು, ನಾಯಿ, ಸುಮಾರು ಕೆಲವು ಇದಾವೆ.
ಬೆಕ್ಕು ಬೆಕ್ಕು ಹೊಳೆಯುತ್ತೆ.
ಆ ಯಾವ ಪ್ರಾಣಿಗೆ ಕಣ್ಣಿಗೆ ಟಾರ್ಚ್ ಬಿಟ್ಟಾಗ ಹಿಂಗೆ ಪಳ ಅಂತ ಹೊಳೆಯುತ್ತೆ ಅಂತ ಎಲ್ಲ ಮೂಕ ಪ್ರಾಣಿಗಳಿಗೂ ಭಗವಂತನ ಕಾಣಿಸುತ್ತೆ, ಎಲ್ಲ ದೈವ ಶಕ್ತಿಗಳನ್ನ ಕಾಣಿಸುತ್ತೆ.
ಹ್ಞೂ ಹ್ಞೂ
ಇವುಗಳ ಹತ್ರ ಬಂದು ಕೆಲವು ವಿಷಯಗಳನ್ನ ಹಂಚ್ಕೊಳ್ಳುತ್ತೆ.
ಹ್ಞೂ
ಅಂದ್ರೆ ನೀವು ಕೇಳಿರ್ಬೋದು, ಸಾಕು ಪ್ರಾಣಿ ಮನೆಗೇನೋ ನಡಿಬೇಕಾಗಿತ್ತಂತೆ, ತನ್ನ ಮೇಲೆ ಹಾಕೊಂಡು ಸತ್ತೋಯ್ತು ಅಂತ ಕೇಳ್ಪಟ್ಟಿದ್ರೆ, ಎಲ್ಲರೂ ಕೇಳಿರ್ತಾರೆ.
ಹೌದೌದು, ಇದು ಇದು ಕೇಳಿದ್ದೆ ಇದು ಕೇಳಿದ್ದೆ.
ಅರ್ಥ ಏನು ಅಂದ್ರೆ, ಅದಕ್ಕೆ ಗೊತ್ತಿರುತ್ತೆ, ಅದು ತನ್ನನ್ನು ಎಳ್ಕೊಂಡಿರುತ್ತೆ, ಅದು ಗೊತ್ತಿರುತ್ತೆ. ಆದ್ರೆ ಬಾಯಿನ ಭಗವಂತ ಕಟ್ ಮಾಡಿರುತ್ತೆ ಅದಕ್ಕೆ.
ಹ್ಞೂ ಬಾಯಿ ಹೇಳಕ್ಕೆ.
ಅಂದ್ರೆ ಸೀಕ್ರೆಟ್ ಅದು ಹೇಳ್ಬಿಡುತ್ತೆ.
ಹ್ಞೂ ಹ್ಞೂ
ಮನುಷ್ಯನಿಗೆ ಹೇಳಿದ್ರೆ ಹೇಳ್ಬಿಡುತ್ತೆ. ಅದಕ್ಕೆ ಮನುಷ್ಯನಿಗೆ ಈ ವಿಷಯಗಳು ಕಾಣಿಸ್ಕೊಳ್ಳಲ್ಲ, ಭಗವಂತ ಕಾಣಿಸ್ಕೊಳ್ಳಲ್ಲ. ಏನು ಏನಂದ್ರೆ ಏನು ಕಾಣಿಸ್ಕೊಳ್ಳಲ್ಲ. ಯಾಕೆ ಕಾಣಿಸ್ಕೊಳ್ಳಲ್ಲ ಅಂದ್ರೆ ಮನುಷ್ಯ ಸೀಕ್ರೆಟ್ನ ಒಳಗಡೆ ಹೇಳ್ತಾನೆ. ಯಾವಾಗ ಭಗವಂತ ಪ್ರಕೃತಿಯ ನಿಯಮ ಉಲ್ಲಂಘನೆ ಆಗುತ್ತೆ.
ಹ್ಞೂ
ಯಾವಾಗ ಸೀಕ್ರೆಟ್ನ ನೀವು ಹೊರಗಡೆ ಸ್ಪ್ರೆಡ್ ಮಾಡ್ತೀರೋ ಅದು ಉಲ್ಲಂಘನೆ, ಪ್ರಕೃತಿಯ ಉಲ್ಲಂಘನೆ. ಅದು ಇವಕ್ಕೆಲ್ಲವೂ ಕಾಣಿಸುತ್ತೆ. ನಮ್ಗೆ ಏನು ಗೊತ್ತಿಲ್ಲದ ವಿಷಯಗಳು ಎಲ್ಲವೂ ಈ ಮೂಕ ಪ್ರಾಣಿಗಳಿಗೆ ಗೊತ್ತಿರುತ್ತೆ, ಆದ್ರೆ ಹೇಳಕ್ಕಾಗಲ್ಲ.
ಹ್ಞೂ
ಯಾರ ಹತ್ರ ಸೀಕ್ರೆಟ್ನ ಇದ್ ಮಾಡಕ್ಕಾಗಲ್ಲ.
ಹೌದೌದು.
ಸೊ ಆದ್ರೆ ಇವು ಬ್ರಿಲಿಯಂಟ್. ಯಾವ ಇದಕ್ಕೆ ಮನುಷ್ಯರಿಗೂ ಕೆಲವ್ರ ಕಣ್ಣುಗಳಿಗೆ ಲೈಟ್ ಬಿಟ್ಟರೆ ಹೊಳೆಯುತ್ತೆ, ಅಂತವ್ರಿಗೆ ಅತಿಮಾನುಷ ಶಕ್ತಿಗಳು ಅವ್ರಿಗೆ ಸಿದ್ಧಿಯಾಗಿರುತ್ತೆ, ಆಗುತ್ತೆ ಮುಂದಕ್ಕೆ.
ಹ್ಞೂ
ಒಂದು ನೂ ಒಂದು ನನ್ನ ಪ್ರಕಾರ ಒಂದು ಕೋಟಿಗೆ ಒಂದು ಎರಡು ಮೂರು ಜನಕ್ಕೆ ರಾತ್ರಿ ಹೊತ್ತು ಲೈಟ್ ಬಿಟ್ಟರೆ ಇದ್ರ ಥರ ಹೊಳೆಯುತ್ತೆ.
ಒಬ್ಬೊಬ್ಬರು ಹ್ಞೂ ಬೆಕ್ಕಿನ ಥರ.
ಫೋಟೋ ತೆಗೆದ್ರೆ ಕಣ್ಣು ಪಳಪಳ ಹಿಂಗಿರುತ್ತೆ, ಎಲ್ಲ ನಾರ್ಮಲ್ ಆಗಿರುತ್ತೆ, ಇವ್ರಿಗಿರುತ್ತೆ.
ಅದು ಜ ಜನ್ಮಾಂತರ ಸಂಸ್ಕಾರದ ಬಲ ಅದ.
ಹಾಂ, ಅದು ಇರುತ್ತೆ.
ಹ್ಞೂ
ಆಮೇಲೆ ಇದು ಮೇಯ್ನು ಏನು ಅಂತಂದ್ರೆ, ಇಲ್ಲಿ ಸೀಕ್ರೆಟೇ ಇಲ್ಲ ಆ್ಯಕ್ಚುಲಿ. ನಿಜ ಹೇಳ್ಬೇಕಂದ್ರೆ ಸೀಕ್ರೆಟ್ ಮನುಷ್ಯನಿಗೆ ಸೀಕ್ರೆಟ್ ಇದೆ, ಪ್ರಾಣಿ ಪಕ್ಷಿಗಳು ಎಲ್ಲವಕ್ಕೂ ಇಲ್ಲಿ ನಡೆಯುವಂಥ ಇದು ಗೊತ್ತಾಗುತ್ತೆ.
ಹ್ಞೂ
ಇವಾಗ ಒಂದು ಪ್ರಳಯ ಆಗ್ಬೇಕು ಅಂದ್ರೆ ನದಿ ಸಮುದ್ರದಲ್ಲಿ ಆಗುತ್ತೆ ಅಂದ್ರೆ ಅಲ್ಲಿರೋ ಪಕ್ಷಿಗಳು ಹಾರಕ್ಕೆ ಶುರು ಮಾಡುತ್ತಂತೆ ಫಸ್ಟು, ಕಿರ್ಚ್ಕೊಳ್ಳುತ್ತಂತೆ ಬೇರೆ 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 ಟೈಪು.
ಹ್ಞೂ
ಮೂಕ ಪ್ರಾಣಿಗಳಿಗೆಲ್ಲವೂ ಈ ಪ್ರಪಂಚ ನಡೆಯೋ ಸೀಕ್ರೆಟ್ಗಳು ಗೊತ್ತಿದೆ, ಕಾಣಿಸುತ್ತೆ. ಆದ್ರೆ ಮನುಷ್ಯರಿಗಿಂತ ಶ್ರೇಷ್ಠ ಮೂಕ ಪ್ರಾಣಿಗಳು. ಆದ್ರೆ ಭಗವಂತ ಏನ್ ಮಾಡಿದಾನೆ, ಅವುಗಳಿಗೆ ನಾಲಿಗೆ ಕಟ್ ಮಾಡಿದಾನೆ. ಇವು ಅಂದ್ರೆ ಹೊರಗೆ ಈ ಪ್ರಪಂಚದ ಸೃಷ್ಟಿನ ಹೇಳ್ಬಾರ್ದು ಅಂತ.
ಹ್ಞೂ ಹ್ಞೂ
ಹಾವುಗಳು, ಹಾವುಗಳಿಗೆ ಯಾಕೆ ಕಾಯಿ ಮುಗಿತೀವಿ? ಶ್ರೇಷ್ಠ, ತುಂಬಾ ಅತ್ಯದ್ಭುತ ಶ್ರೇಷ್ಠ ಈ ಪ್ರಪಂಚದ.
ಹ್ಞೂ
ಅದೇ ನಾ ಹೇಳಿದ್, ಈ ಪ್ರಪಂಚದಲ್ಲಿ ಯಾವುದು ಅನಿಷ್ಟ ಇಲ್ಲ, ಯಾವುದು ಕನಿಷ್ಠ ಇಲ್ಲ, ಎಲ್ಲವೂ ಶ್ರೇಷ್ಠವಾದದ್ದು. ಆದ್ರೆ ಮನುಷ್ಯ ಏನ್ ಅನ್ಕೊಂಡಿದ್ದಾನೆ, ನನಗೆ ಬುದ್ಧಿ ಇದೆ, ನಾನು ಶಕ್ತಿ ಇದೆ, ನಾನೊಬ್ಬ ತುಂಬಾ ಬುದ್ಧಿವಂತ, ಬ್ರಿಲಿಯಂಟ್ ಅಂತ ಅನ್ಕೊಂಡಿದ್ದಾನೆ.
ನೋಡು.
ಆದ್ರೆ ಸತ್ಯ ಹೇಳ್ಬೇಕಂದ್ರೆ ಮನುಷ್ಯ ತೀರಾ ದಡ್ಡ. ಯಾಕೆ ಅಂತಂದ್ರೆ ಸ್ವಾರ್ಥ ಗುಣ ಯಾರ ಹತ್ರ ಇದೆಯೋ ಅವನು ಮನುಷ್ಯನಾಗಿರಲ್ಲ.
ಹ್ಞೂ
ಮನುಷ್ಯ ಹತ್ರ ಸ್ವಾರ್ಥ ಗುಣಗಳಿರಬಾರ್ದು. ಮನುಷ್ಯ ಪ್ರತಿಯೊಬ್ಬರನ್ನು ಒಂದೇ ದೃಷ್ಟಿಯಿಂದ ನೋಡ್ಬೇಕು, ಒಂದೇ ಕಣ್ಣುಗಳಿಂದ ನೋಡ್ಬೇಕು. ನಾನು ಇವತ್ತಿಗೊಂದು ಸತ್ಯ ಹೇಳ್ತೀನಿ ಕೇಳಿ, ಅವನು ಟಾಟಾ ಬಿರ್ಲಾ ಆಗಿರ್ಲಿ, ಅಂಬಾನಿ ಆಗಿರ್ಲಿ, ಅವನ ಹಣ ಅವನಿಗೆ ಅಂತ ನಾನು ಅಷ್ಟೇ ಯೋಚನೆ ಮಾಡೋದು. ನಾನು ಯಾವುದೇ ಕಾರಣಕ್ಕೆ ಅಯ್ಯೋ ಅಂದ್ಕೊಂಡು ಹಿಂಗೆ ಅನ್ನಕ್ಕೆ ಹೋಗಲ್ಲ. ನಾನು ರೆಸ್ಪೆಕ್ಟ್ ಮಾಡೋದು ಪವಿತ್ರ ಸೋಲ್. ಅದು ಒಬ್ಬ ಭಿಕ್ಷುಕ ಆಗಿರಲಿ, ಒಬ್ಬ ಭಿಕ್ಷುಕ ಆಗಿರಲಿ, ಒಳಗಡೆ ಒಂದು ಸೋಲ್ ಇದೆ. ದೇಹ ಮೇಲೆ ಅದು ಹೇಗಾರಿರ್ಲಿ, ಅದು ಒಂದು ಕವಚ ಮೇಲೆ ನಮಗೆ ಆ ದೇಹ ಕಾಣಿಸುತ್ತೆ, ಅದೊಂಥರ ಕೆಟ್ಟದಾಗ ಕಾಣಿಸ್ಬೋದು, ಇಲ್ಲ ಕುರೂಪಿಯಾಗಿ ಕಾಣಿಸ್ಬೋದು, ಆದ್ರೆ ಅದ್ರ ಒಳಗಡೆ ಇರುವಂಥ ಸೋಲ್ ಇದೆಯಲ್ಲ, ಅದು ಭಗವಂತ ಕಳಿಸಿರೋದು, ಅದು ಯಾವಾಗಲೂ ಪವರ್ಫುಲ್ ಆಗಿರೋದು. ನಾನು ಇವತ್ತಿಗೂ ನನ್ನ ಜನ್ಮದಲ್ಲಿ ದುಡ್ಡಿರೋನು ಅವನಿಗೆ ಒಂದು ನಮಸ್ಕಾರ, ಅವನ ಹಿಂದೆ ಹೋಗಿ ಏನೋ ಕೊಡ್ತಾನೆ, ಬಕೆಟ್ ಹಿಡಿಯೋ, ಇವೆಲ್ಲ ನನ್ನ ಜನ್ಮದಲ್ಲೇ ಇಲ್ಲ. ನನಗೆ ಇರೋದು ಇಷ್ಟೇ ಇಷ್ಟು. ಅವನು ಭಿಕ್ಷುಕನಾಗಿರ್ಲಿ, ಅವನದೊಂದು ಪ್ಯೂರ್ ಸೋಲ್ ಆಗಿದ್ರೆ ನಾನು ಅವನಿಗೆ ರೆಸ್ಪೆಕ್ಟ್ ಮಾಡ್ತೀನಿ, ಕೈ ಮುಗಿತೀನಿ, ಇದು ಮಾಡ್ತೀನಿ. ಆಮೇಲೆ ನನ್ನ ಜನ್ಮದಲ್ಲಿ ನಾನು ಏನು ಎಕ್ಸ್ಪೆಕ್ಟೇಷನೇ ಇಲ್ಲ ನಂದು. ಈ ಮಣ್ಣು ನೋಡಿ, ಇದು ಉತ್ತ ಇದೆ, ಯಾಕಂದ್ರೆ ಸುಳ್ಳು ಹೇಳ್ಬಾರ್ದು. ನಾನು ಇದನ್ನ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ನನಗೆ ಪ್ರಪಂಚದ ಯಾವ ಆಸೆಗಳೇ ಇಲ್ಲ, ಝೀರೋದಲ್ಲಿದ್ದೀನಿ ನಾನು. ಅಂದರೆ ಆಸೆ ಅಂದರೆ ಏನು ಅಂದರೆ, ಈ ಏನು ಹೇಳ್ತೇವೆ, ಈ ಭೂಮಿ ಮೇಲೆ ಆಸ್ತಿ ಐಶ್ವರ್ಯ ಅಂತಸ್ತುಗಳು ಅಂತ ಆಸೆ ಇರ್ತಾರಲ್ಲ, ಅಂಥ ಆಸೆಗಳು ನನಗಿಲ್ಲ. ಇರೋದು ಒಂದೇ ಒಂದು ಆಸೆ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ವೀಕ್ಷಕರಿಗೆ, ನನ್ನ ಆತ್ಮನ ಇನ್ನೂ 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 ಪವಿತ್ರಗೊಳಿಸ್ಬೇಕು, ನನ್ನ ತಂದೆ ಪಾರ್ವತಿ ಪರಮೇಶ್ವರ ಹತ್ರ ಹೋಗಿ ಸೇರಬೇಕು ಅಂತ. ನನಗೆ ಜನ್ಮ ಕೊಟ್ಟಿರೋದು ಈ ಪಂಚಭೂತಗಳ ತಂದೆ ತಾಯಿ ಬೇರೆ, ಆದರೆ ನನ್ನ ಸೋಲ್ಗೆ ಜನ್ಮ ಕೊಟ್ಟಿರೋದು ಅವರು. ಪಾರ್ವತಿ ಪರಮೇಶ್ವರೇ ನನ್ನ ಪ್ರತ್ಯಕ್ಷ ಪರಮ ಸದಾಕಾಲ, ನನ್ನ ಆದಿ ಅಂತ್ಯ ಇರೋವರೆಗೂ ಅವರೇ ನನ್ನ ತಂದೆ ತಾಯಿ. ಯಾಕಂದ್ರೆ ಸೋಲ್ಗೆ ತಂದೆ ತಾಯಿ ಅವರು. ಈ ದೇಹನ ಕೊಟ್ಟಿರೋದು ಈ ಭೂಮಿ ಮೇಲೆ ಇರುವಂಥ ತಂದೆ ತಾಯಿ. ಸೋಲ್ ನನ್ನ ತಂದೆ ತಾಯಿ ಈ ಭೂಮಿ ಮೇಲೆ ಇರೋ ತಂದೆ ತಾಯಿ ಕೊಟ್ಟಿಲ್ಲ ಸೋಲ್. ದೇಹ ಸೃಷ್ಟಿಯಾಗಿದೆ, ಆ ಅಂಡ ಅಂಡ ಪಿಂಡ ಬ್ರಹ್ಮಾಂಡ, ಇದು ಇಲ್ಲಿ ಸೃಷ್ಟಿಯಾಗಿದೆ. ಆದ್ರೆ ಬ್ರಹ್ಮಾಂಡದಿಂದ ನನಗೆ ಸೋಲ್ ಕಳಿಸಲ್ಪಟ್ಟಿದೆ. ಇದು ದೇಹ ಹೋಗಿದ ತಕ್ಷಣ ಬೇರೆ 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 ಬೇರೆಯಿಂದ ಹೋಗಿದೆ ಅಂದ್ರೆ ಅರ್ಥ, ಫಸ್ಟ್ ಕ್ರಿಯೇಟ್ ಮಾಡಿದ ಯಾವುದು ಸೋಲ್ನ? ಆತ್ಮನ ಸೃಷ್ಟಿ ಮಾಡಿದ ಯಾರು ಗುರುಗಳೇ? ಭಗವಂತ ಅಲ್ವಾ?
ಹ್ಞೂ
ಹಂಗಾರೆ ಅದ್ರ ಸೃಷ್ಟಿಕರ್ತ ತಂದೆ ತಾಯಿ ಯಾರು?
ಹ್ಞೂ ಅವರೇ ಮತ್ತೆ
ಅವರೇ ಅಲ್ವಾ? ನನ್ನ ನಿಜ ತಂದೆ ತಾಯಿ ಹತ್ರ ಹೋಗೋದಕ್ಕೆ ನಾನು ಎಷ್ಟು ದಾರಿಗಳಿದೆ ಎಲ್ಲ ಹುಡುಕ್ತಾ ಇದ್ದೀನಿ ಇವತ್ತು.
ಹ್ಞೂ
ನಾನು ಎಷ್ಟು ಪ್ಯೂರ್ ಮಾಡ್ಕೊಳಕ್ ಸಾಧ್ಯ ಇದೆ, ನನ್ನ ಆತ್ಮನ ಎಷ್ಟು ಪವರ್ ಅಂದ್ರೆ ಇದು ರಾಕೆಟ್ ಇದ್ದಂಗೆ. ನನಗೆ ಇವಾಗ ಸಿದ್ಧ ಮಾಡ್ಕೋಬೇಕು. ಕೆಳಗಡೆ ನೋಡಿ ಹೋಗುತ್ತೆ ಮೇಲಕ್ಕೆ, ಒಂದು ಕವಚ ಓಪನ್ ಆಗುತ್ತೆ, ಎರಡು ಕವಚ ಓಪನ್ ಆಗುತ್ತೆ, ಮೂರಾಗುತ್ತೆ, ಕೊನೆಗೆ ಇನ್ನೊಂದು ಸ್ವಯಂತ ಚಿಕ್ಕ ಕವಚ ಇರೋದು ಹೋಗುತ್ತೆ, ಅದೇ ಆತ್ಮ. ಇವಾಗ ಈ ದೇಹ ಎಲ್ಲ ಕವಚ ನನಗೆ. ಇವಾಗ ದೇಹ ಇದೆ, ನಾನು ಇವಾಗ ಇದನ್ನ ಶಕ್ತಿ ಮಾಡ್ಕೊಳ್ತಾ ಇರೋದು ಮೇಲೆ ಹೋಗೋದಕ್ಕೆ.
ಹ್ಞೂ ಮೂರು ಕವಚ ಮೂರು ಕವಚಗಳು. ಹ್ಞೂ ಇದನ್ನು ಸಪೋರ್ಟ್ ಮಾಡ್ಕೋಬೇಕು.
ಅದೇ ಹಾ ಹಾ ಸಪೋರ್ಟ್ ಮಾಡ್ಕೋಬೇಕು. ಇವಾಗ ನನಗೆ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಯಾವ ಹಣ ಕಾಸು ಭೂಮಿ ಮೇಲೆ ಆಗ್ಲಿ ಈ ಪ್ರಪಂಚದ ಯಾವ ಇದ್ರ ಮೇಲೆ ಆಸೆ ಇಲ್ಲ.
ಹ್ಞೂ
ಅಂದ್ರೆ ಅರ್ಥ ಏನು ಅಂದ್ರೆ ನನ್ನ ಸೋಲ್ ನನ್ಗೆ ಸಪೋರ್ಟ್ ಮಾಡ್ತಿಲ್ಲ, ಸೋಲ್ಗೆ ಅದಕ್ಕೆ ಮನವರಿಕೆ ಆಗಿದೆ, ಇದು ಕೊನೆಯ ಜನ್ಮವಾಗಿರ್ಬೋದು, ಇದನ್ನ ನೀನು ಪ್ಯೂರ್ ಮಾಡ್ಕೊಂಡು ನೀನು ಮತ್ತೆ ಹೊರಟ್ಬಿಡು, ನೀನು ನಿಂದು ಮುಗಿತಾ ಬಂದಿದೆ ಅಂತ. ನನ್ನ ಕರ್ತವ್ಯಕ್ಕೋಸ್ಕರ ಉಳಿದಿದ್ದೀನಿ, ನನ್ಗೆ ಈಗ ನನ್ನ ಕರ್ತವ್ಯಕ್ಕೆ ಬಂದವನಿಗೆ ನನ್ಗೆ ಯಾಕೆ ಬೇಕು ಎಲ್ಲನೂ. ನಾನು ಹೇಳೋದು, ಭೂಮಿ ಮೇಲೆ ಇರೋರು ಎಲ್ಲರೂ ಪಾಪಿಗಳು ಅಂತ ಹೇಳಲ್ಲ, ಪಾಪ ಮಾಡಿದ್ರು ಕೂಡ ನಿಮ್ಮನ್ನ ತಿದ್ಕೊಳ್ಳೋಕ್ಕೆ ದೇಹ ಕೊಟ್ಟಿದ್ದಾರೆ ಭಗವಂತ.
ಹ್ಞೂ
ತಿದ್ಕೊಳ್ಳಿ, ಈ ಜನ್ಮ ಇಲ್ವಾ, ಈ ಜನ್ಮದಲ್ಲಿ ಒಳ್ಳೇದ್ ಮಾಡಿ, ಇನ್ನೊಂದು ಜನ್ಮದಲ್ಲಿ ಇನ್ನೂ ಪವಿತ್ರವಾದ ಜನ್ಮ ಸಿಗುತ್ತೆ, ಇನ್ನೂ ನಿಮ್ಮ ಸಂಸ್ಕಾರದಿಂದ ಒಳ್ಳೆ ಜನ್ಮ ಸಿಗುತ್ತೆ, ಇನ್ನೊಂದು ಜನ್ಮದಲ್ಲಿ ಕಂಪೂ ಸಂಪೂರ್ಣವಾಗಿ ನೀವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಶಕ್ತಿ ಸಿಗುತ್ತೆ.
ಹ್ಞೂ ಹ್ಞೂ
ಇದನ್ನ ನಾನು ಹೇಳೋಕ್ಕೆ ಖುಷಿ ಪಡ್ತೀನಿ, ಅಲ್ಲಿ ಇಷ್ಟಪಡ್ತೀನಿ ಎಲ್ಲರಿಗೂ.
ಹ್ಞೂ
ಅಯ್ಯೋ ನಾವೇನು ಮಾಡೋಕ್ಕಾಗಲ್ಲ ಹೋಗೋಕ್ಕಾಗಲ್ಲ ಅಂತಂತ ಅಲ್ಲ, ಇದು ಮಾಡಬೇಕು, ಖಂಡಿತವಾಗ್ಲೂ ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯರು, ನಾನು ಇವನ್ನು ದೇವ್ರ ಹತ್ರ ಪ್ರಾರ್ಥನೆ ಪೂಜೆ ಕೂತ್ಕೊಂಡ್ರೆ ಪ್ರಾರ್ಥನೆ ಮಾಡೋದು ಇಷ್ಟೇ, ಭಗವಂತ ಈ ಭೂಮಿ ಮೇಲೆ ಪವಿತ್ರಾತ್ಮಗಳನ್ನ ಹುಟ್ಟಿಸಪ್ಪ ಅಂತ. ಯಾಕೆ ಪವಿತ್ರಾತ್ಮಗಳನ್ನ ಹುಟ್ಟಿಸು ಅಂತ ಹೇಳೋದು ಅಂದ್ರೆ, ಪವಿತ್ರಾತ್ಮಗಳು ಯಾವತ್ತು ಕೆಟ್ಟ ಯೋಚನೆ ಮಾಡಲ್ಲ. ಭೂಮಿಗೆ ಒಂದು ಹತ್ತು ಮರ ನೆಡಬೇಕು ಅಂತ ಯೋಚನೆ ಮಾಡುತ್ತೆ, ಒಂದು ಮರ ಒಂದು ನದಿ ಗಲೀಜಾಗಿರೋದು ಕ್ಲೀನ್ ಮಾಡೋಣ ಅಂತ ಯೋಚನೆ ಮಾಡುತ್ತೆ. ಪವಿತ್ರಾತ್ಮಗಳೆಲ್ಲ ಒಳ್ಳೆ ಯೋಚನೆ ಮಾಡುತ್ತೆ. ಎಷ್ಟು ಪವಿತ್ರಾತ್ಮಗಳು ಭೂಮಿ ಮೇಲೆ ಹುಟ್ಟುತ್ತೋ ಈ ಭೂಮಿ ಸುಭಿಕ್ಷವಾಗಿರುತ್ತೆ, ಭೂಮಿ ಚೆನ್ನಾಗಿರ್ಲಿ. ಯಾಕಂದ್ರೆ ನಮಗೆ ಆಶ್ರಯ ಕೊಟ್ಟಿದ್ದೆ, ಈ ನೆಲ ಆಶ್ರಯ ಕೊಟ್ಟಿದ್ದೆ, ಬದುಕಿರೋಷ್ಟಿಂದ ಅನ್ನ ಆಹಾರ ನೀರು ಗಾಳಿ ಎಲ್ಲ ಒಂದು ಫ್ರೀಯಾಗಿ ಕೊಟ್ಟಿದೆ. ನಾವು ಇದಕ್ಕೆ ಕೃತಜ್ಞತೆ ಸಲ್ಲಿಸಲ್ಲ. ನಾವು ಪ್ರತಿದಿನ ನಮಗೆ ಮಲ್ಕೊಳ್ಳೋಕೆ ಜಾಗ, ಒಂದು ಕಡೆ ಮನೆ ಬಾಡಿಗೆ ತಗೊಂಡ್ರೆ ಐದು ಸಾವಿರ ರೂಪಾಯಿ ಒಂದು ತಿಂಗಳು ಬಂದ್ರೆ ಓಡು ಅಂತ ಓಡಿಸ್ತಾರೆ.
ಹ್ಞೂ
ಯಾರು ಸೃಷ್ಟಿ ಮಾಡಿದಲ್ಲ ಭೂಮಿನೇ. ಆದ್ರೆ ಇಷ್ಟು ದೊಡ್ಡ ಭೂಮಿ ತಾಯಿ, ಎಲ್ಲಾರ ಮಲ್ಕೋ, ಎಲ್ಲಾರ ತಿನ್ನು, ನೀ ಒಂದು ಗಿಡ ಹಾಕು, ಅಲ್ಲಿಂದ ಒಂದು ಇದು ತಗೋ ತಿನ್ನು, ನಿನ್ನೆ ಅದಕ್ಕೆ ಬಾಡಿಗೆ ಕೊಡೋದು ಒಂದು ದಿವಸಕ್ಕೂ ಕೇಳಲಿಲ್ಲ.
ಎಲ್ಲ ದುಷ್ಟರನ್ನು ಇಟ್ಕೊಂಡಿದ್ದಾಳೆ, ಒಳ್ಳೆಯವ್ರನ್ನೂ ಇಟ್ಕೊಂಡಿದ್ದಾಳೆ, ಎಲ್ಲ ಪಾಪಿಗಳನ್ನೂ ಇಟ್ಕೊಂಡಿದ್ದಾಳೆ.
ಅದೇ ಹೇಳಿದ್ದು, ಎಲ್ಲನೂ ಇಟ್ಕೊಂಡು ಈ ಪವಿತ್ರವಾದಂಥ ತಾಯಿ ನಮಗೆ ಆಶ್ರಯ ಕೊಟ್ಟಿದೆ. ಒಂದು ಮನುಷ್ಯನು ಇವತ್ತುವರೆಗೂ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ಹ್ಞೂ.
ಈ ತಾಯಿ ಒಂದು ದಿವಸಕ್ಕಾದ್ರೂ ಕೃತಜ್ಞತೆ ಹೇಳಿಲ್ಲ. ತಾಯಿ, ನಾನು ಇಷ್ಟು ದಿನ ನೀನು ಹೊತ್ಕೊಂಡಿದ್ಯಾ, ಪಾಪಿನೋ ನಾನು ಕರ್ಮಿಷ್ಠನೋ ಏನೋ ಗೊತ್ತಿಲ್ಲ, ಆದ್ರೂ ಕೂಡ ನೀನು ಒಡ್ಲಲ್ಲಿ ಇಟ್ಕೊಂಡಿದ್ಯಾ, ನನಗೆ ಜಾಗ ಕೊಟ್ಟಿದ್ಯಾ, ನನಗೆ ಗಾಳಿ ನೀರು ಫ್ರೀಯಾಗಿ ಕೊಟ್ಟಿದ್ಯಾ. ಒಂದೊತ್ತು ಊಟ ಯಾರಾದ್ರೂ ಹಾಕ್ತಾರೆ, ಒಂದು ವಾರ ಒಬ್ಬನ ಮನೆಗೆ ಹೋದ್ರೆ ಓಡಿಸ್ತಾರೆ, ಕೊಡಕ್ಕೆ ಒಬ್ಬ ಮನುಷ್ಯ ಕೊಡಕ್ಕೆ ರೆಡಿ ಇಲ್ಲ ಅಂದ್ರೆ ಈ ಪ್ರಕೃತಿ ಬದುಕಿರೋಷ್ಟು ದಿನ ಒಳ್ಳೆ ಶುದ್ಧ ಗಾಳಿ ಕೊಡುತ್ತೆ, ನೀರು ಕೊಡುತ್ತೆ, ಫ್ರೀಯಾಗಿ ಕೊಡುತ್ತೆ. ಇಷ್ಟೆಲ್ಲ ಕೊಡುವಂತ ಇದಕ್ಕೆ ನಾವು ಯಾವತ್ತೂ ಇದಕ್ಕೆ ಕೃತಜ್ಞತೆ ಸಲ್ಲಿಸಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಈ ಭೂಮಿ ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಭೂಮಿ ತಾಯಿಗೆ ಯಾವಾಗಲೂ ಕೃತಜ್ಞತೆ ಸಲ್ಲಿಸಬೇಕು. ಭೂಮಿ ಮೇಲೆ ನನ್ನ ಹೊತ್ಕೊಂಡಿದೆ ತಾಯಿ, ಈ ಭೂಮಿ ಮೇಲೇನೆ ಪ್ರತಿಯೊಂದು ಆಹಾರಗಳು ಸೃಷ್ಟಿಯಾಗ್ತಾ ಇರೋದು, ಆ ಆಹಾರ ಸೃಷ್ಟಿಯಾಗಿರೋ ನನ್ನ ಜೀವ ಉಳಿದಿದೆ. ಇದೆಲ್ಲವೂ ಭೂಮಿ ತಾಯಿಯಿಂದ, ಪ್ರಕೃತಿಯಿಂದ, ಪಂಚಭೂತಗಳಿಂದ ಎಲ್ಲವೂ ನಮಗೆ ಇಷ್ಟೊಂದು ಕೊಟ್ಟಿದೆ. ಅದೇ ಎಲ್ಲ ನಾ ಹೇಳೋದು ಇಷ್ಟೇ, ಮಾಡಿ ಒಳ್ಳೇದಾಗ್ಲಿ. ಜಕ್ಕಾರೆಡ್ಡಿ ಗುರುಗಳಿಂದ ದೀಕ್ಷೆ ತಗೊಳ್ಳಿ.
ಮಾರ್ಗದರ್ಶನ ತಗೊಳ್ಳಿ. ನಾನು ಪಂಡಿತ ಅಲ್ಲ, ನನಗಾದ ಅನುಭವದಲ್ಲಿ ಏನಾದರೂ ಸಜೆಷನ್ ಬೇಕು ಅಂದ್ರೆ ಗುರುಗಳ ಅನುಮತಿಯಿಂದ ನಾನು, ಅವರ ಅನುಮತಿ ಇದ್ರೆ ನಾನೇನಾದರೂ ಹಾ
ಅನುಮತಿ ಇದೆ, ನಿಮ್ಮ ಫೋನ್ ನಂಬರ್ ಹಾಕಿರ್ತೀನಿ. ವೀಕ್ಷಕರು ಯಾರಿಗೆ ಆಸಕ್ತಿ ಇದೆ ನವೀನ್ ಅವ್ರ ಜೊತೆಗೆ ನೇರವಾಗಿ ಮಾತಾಡಿ ನಿಮ್ಮ ಸಂದೇಹ ಪರಿಹಾರ ಮಾಡಿಕೊಳ್ಳಿ.
ಹಾ
ಆದರೆ ಒಳ್ಳೆಯದನ್ನು ಮಾತ್ರ ಕೇಳಿ, ಸುಮ್ಮನೆ ಏನೇನೋ ಬೇಕಾಬಿಟ್ಟಿ ಎಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಿ, ಅನ್ನೆಸೆಸರಿ ಏನು ಮಾತಾಡೋಕೆ ಹೋಗ್ಬೇಡಿ.
ಹೌದು.
ನೀವು ಸಾಧನೆ ಮಾಡಬೇಕು, ಸಾಧಿಸ್ಬೇಕು, ಏನನ್ನ ಕಾಣಬೇಕು, ದಾರಿ ಕಾಣಬೇಕು ಅನ್ನೋದಾದರೆ ಫೋನ್ ಮಾಡಿ ತಿಳ್ಕೊಳ್ಳಿ. ಕಾಟಾಚಾರಕ್ಕೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ.
ಅಲ್ಲ, ಆಮೇಲೆ ಇನ್ನೊಂದು, ಇದರಲ್ಲಿ ಕೆಲವು ವಿಷಯಗಳು ಭಗವಂತನ ಪ್ರೇರಣೆಯಿಂದ ನಾನು ಇಲ್ಲಿ ಅದನ್ನ ರಿವೀಲ್ ಮಾಡ್ತಾ ಇಲ್ಲ.
ಹಾಂ ಹ್ಞೂ
ಇನ್ನೂ ಅನುಭವಗಳು ತುಂಬಾನೇ ಇದೆ, ಅದು ರಿವೀಲ್ ಆಗಬಾರ್ದು ಅಂತ ಭಗವಂತನ ಇಚ್ಛೆ ಆಗಿರೋದ್ರಿಂದ ನಾನು
ಫೋನ್ಯಾಗ ಕೆಲವೆಲ್ಲ ಫೋನ್ನೇ ಮಾತಾಡ್ಬೋದು, ವಿಡಿಯೋದಾಗ ಹೇಳೋಕ್ಕಿಂತ ಫೋನಲ್ಲಿ ಮಾತು.
ಹಾ ನಾನು ಇದನ್ನ ಅಲ್ಲಲ್ಲ ಮಾತಾಡೋದಂತಲ್ಲ, ನಾನು ಹೇಳಲಿಲ್ಲ ಅನುಭವಗಳ ವಿಷಯದಲ್ಲಿ, ಫೋನ್ ಮಾತಾಡೋದಲ್ಲ ನಾನು ಹೇಳಿದ್ದು. ಅಂದ್ರೆ ಅಷ್ಟು ಅನುಭವಗಳಿದೆ ಇದರಲ್ಲಿ, ವಿದ್ಯೆನ ನೀವು ಕರಗತ ಮಾಡ್ಕೊಂಡ್ರೆ ಅಷ್ಟು ಅನುಭವಗಳು ಇದೆ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ನಾನು ಇದನ್ನೇ ಹೇಳ್ತಾ ಇರೋದು, ಇಲ್ಲ ಅಷ್ಟು ಅನುಭವ ಇದೆ. ಆದ್ರೆ ಕೆಲವೊಂದು ನಾಲ್ಕು ವಿಷಯಗಳನ್ನ, ಇನ್ನೂ ಅದ್ಭುತ ವಿಷಯಗಳನ್ನ ನಾನು ಇದು ಗುಟ್ಟು ಬಿಡ್ಲಿಲ್ಲ.
ಹಾಂ
ಅಂದ್ರೆ ಅದು ಬೇಡ ಅಂತಾನೆ ಹೇಳಿದೆ. ಶಿಕ್ಷೆ ಸೃಷ್ಟಿಗಾಗ್ಲಿ, ಈ ಲಯ ಸೃಷ್ಟಿ ಆಮೇಲೆ ಇದಕ್ಕೆ ಅದು ವಿರುದ್ಧವಾಗಿದೆ, ಬೇಡ.
ಹಾಂ ಹಾಂ
ಕೆಲವು ಸೀಕ್ರೆಟ್ ಸೀಕ್ರೆಟ್ ಆಗೇ ಉಳಿದಿರ್ಲಿ.
ಹ್ಞೂ
ಯಾರಿಗೆ ತನ್ನ ಮೇಲೆ, ತನ್ನ ಆತ್ಮದ ಮೇಲೆ, ತನ್ನ ಕೆ ಇದ್ರ ಮೇಲೆ ನಂಬಿಕೆ ಇದೆಯೋ ಅವ್ರು ಮಾಡ್ಲಿ. ನನ್ನ ಅವ್ರಿಗೂ ಕೂಡ ಈ ಅನುಭವ ಆಗುತ್ತೆ.
ಹ್ಞೂ ಹ್ಞೂ
ಅವಾಗ ಅವ್ರು ನನ್ನ ಹತ್ರ ಹಂಚ್ಕೋಬಹುದು, ಹೌದು ಇದು ಇನ್ನೂ ಇದನ್ನ ದಾಟಿರೋ ಅನುಭವಗಳು ಕೆಲವು ಇದಾವೆ, ಅದು ನನಗೆ ಆಯ್ತು ಅಂತ. ಅಂದ್ರೆ ಖಂಡಿತ ಆಗುತ್ತೆ, ಹಾ ಅನುಭವಿಸ್ಬೇಕು.
ಅದೇ ಅನುಭವಿಸ್ಬೇಕು ಅವ್ರು, ಅನುಭವಿಸಿ ತಿರ್ಬೇಕು, ಅನುಭವಿಸಿ.
ಬಟ್ ಖಂಡಿತವಾಗ್ಲೂ ಎರಡು ಮನಸ್ಸಿನ ಮಾಡಬೇಡಿ, ನಿಮ್ಮ ಆತ್ಮನ ಪರಿಶುದ್ಧಗೊಳಿಸ್ಕೊಳ್ಳಿ. ಸಿಕ್ಕಿರೋ ಒಂದು ಅನುಭವ, ಒಂದು ಜನ್ಮ, ಒಂದು ದೇಹ, ಖಂಡಿತವಾಗ್ಲೂ ನಿಮ್ಮ ದೇಹದಲ್ಲಿ ಆತ್ಮ ಇದೆ, ಆತ್ಮನ ಶುದ್ಧಿಗೊಳಿಸಿ, ಶುದ್ಧಿಗೊಳಿಸಿ, ಆದಷ್ಟು ಶುದ್ಧಿಗೊಳಿಸಿ, ಅಷ್ಟೇ ನಾನು ಹೇಳಕ್ ಬಯಸೋದು.
ಹ್ಞೂ ಸರಿ, ನಮಸ್ತೆ.
ಸರ್ವೇ ಜನಂ ಸುಖಿನೋ ಭವಂತು.